ಯಾವುದೇ ಪಕ್ಷದಲ್ಲಿ ಭೇದ ಮಾಡದಂತೆ 90% ಮುಸ್ಲಿಂ ವೋಟ್ ಹಾಕಿದ್ದೀವಿ, 50% ನಮಗೆ ಕೊಡಬೇಕು. ಅದರಲ್ಲಿ ಒಂದಿಬ್ಬರಿಗೆ ಕೊಟ್ಟಿದ್ದೀರಾ, ಅದು ನ್ಯಾಯ ಅಲ್ಲ. ಅದಕ್ಕೆ ಡಿಕೆ ಶಿವಕುಮಾರ್ ಅವರಿಗೆ ಸಿದ್ದರಾಮಯ್ಯರವರಿಗೆ ಎಚ್ಚರಿಕೆ. ಇದು ಮೌನರತ್ನ ಮಾಡಿದ್ದೀವಿ, ಉಗ್ರ ಹೋರಾಟ ಮಾಡುತ್ತೇವೆ ಮುಂದಿನ ದಿನಗಳಲ್ಲಿ ದೇವರಾಣೆಗೂ ಕೆಪಿಸಿಸಿ ಎದುರಿಗೆ ಹುದ್ದೆ ಹಾಕ್ತೀವಿ. 15 ಜನ ಸೇರ್ಕೊಂಡು ನೀವು ಹೆಂಗ್ ಬೇಕಾದ್ರೂ ಹಂಗ್ ತೀರ್ಮಾನ ಮಾಡ್ತೀರಾ, ನಾವು ಹೋದ್ರೆ ನೀವು ರಾಜೀನಾಮೆ ಕೊಡಬೇಕಾಗುತ್ತದೆ. ಇದು ಮಾತು ಎಚ್ಚರಿಕೆ ಎಂದು ಎ ಜಾಕೀರ್ ಹುಸೇನ್ ಹೇಳಿದರು.
ಸರ್, ಸಖತ್ತಾಗಿ ಕಾಂಗ್ರೆಸ್ ಅಂತ ಹೇಳಿ 35 ವರ್ಷದಿಂದ ಸಖತ್ತಾಗಿ ಯಾವುದೇ ಪಕ್ಷದಲ್ಲಿ ಅವ್ರು ಭೇದ ಮಾಡ್ದಂಗೆ ಕೈಯಿಂದ ದುಡ್ಡು ಖರ್ಚು ಮಾಡ್ಕೊಂಡು ಎಲ್ಲೆಲ್ಲಿ ಹೋಗ್ತಾರೆ ಅವರು ಲೀಡ್ರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಖರ್ಚು ಮಾಡ್ಕೊಂಡು ಅವರು ಬಹುಮತ ಸರ್ಕಾರ ತಂದಿದ್ದಾರೆ. 90% ನಾವು ಮುಸ್ಲಿಮ್ಸ್ ಓಟ್ ಹಾಕಿದ್ವಿ. ಇವ್ರಿಗೇನಾಗೈತೆ, ಒಂದು 50% ನಮ್ಗೆ ಕೊಡ್ಬೇಕು, ಅದ್ರಾಗೆ ಒಂದಿಬ್ಬರಿಗೆ ಕೊಟ್ಟಿದ್ದಾರೆ, ಅದು ನ್ಯಾಯ ಅಲ್ಲ. ಅದಕ್ಕೆ ಡಿಕೆ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯ ಅವರೇ ಎಚ್ಚರಿಕೆ. ಇದು ಮೌನ ರತ್ನ ಮಾಡಿದ್ದೀವಿ ನಾವು, ಉಗ್ರ ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ನೀವು ದೇವರಾಣೆಗೂ ನಿಮ್ಮ ಅಲ್ಲಿ ಕರ್ನಾಟಕದಲ್ಲಿ ಅಲ್ಲಿ ಬಂದು ಕೆಪಿಸಿಸಿ ಎದುರಿಗೆ ಮುತ್ತೆ ಹಾಕ್ತೀವಿ. ಏನು 15 ಜನ ಸೇರ್ಕೊಂಡು ನೀವು ಹೆಂಗ್ ಬೇಕಾದ್ರೂ ತೀರ್ಮಾನ ಮಾಡ್ತೀರಾ? ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ ಮತ್ತೆ ದಿನೇಶ್ ಗುಂಡೂರಾವ್ ನೀವೇ ಲೀಡ್ರಾ? ನಾವು ಮಾಡಿರೋದ್ರಿ, ನಾವು ಮಾಡಿರೋದು ಲೀಡರ್. ನಾವು ಆದ್ಮೇಲೆ ಮುಸ್ಲಿಮ್ಸ್ ಸಾಮೂಹಿಕ ನಾವು ರಾಜೀನಾಮೆ ಕೊಡಬೇಕಾಗ್ತದೆ ಮುಂದಿನ ದಿನಗಳೇ. ನೋಡ್ರಿ, ಎಚ್ಚರಿಕೆ, ಇದು ಮಾತು ಎಚ್ಚರಿಕೆ, ನೆನ್ಪಿಟ್ಕೊಳ್ರಿ.